ಕೃಷಿ ವಿಶ್ವವಿದ್ಯಾನಿಲಯ Bengaluru ಸುಮಾರು 54 ವರ್ಷಗಳಿಂದ ಸತತವಾಗಿ ರೈತರಿಗೆ ಹೊಸ ಹೊಸ ತಳಿಗಳು, ಹೊಸ ಹೊಸ ತಂತ್ರಜ್ಞಾನಗಳನ್ನು ಕೊಡ್ತಾ ಬಂದಿದೆ. ಇದರಿಂದ ರೈತರ ಒಂದು ಇಳುವರಿ, ಆದಾಯ ಹೆಚ್ಚಳ ಮಾಡಲಿಕ್ಕೆ ಅನುಕೂಲ ಆಗ್ತದೆ. ಸೊ ಈ ನಿಟ್ಟಿನಲ್ಲಿ ಕೃಷಿ ವಿಶ್ವವಿದ್ಯಾನಿಲಯ ಏನೇ ಬೆಳೆದ ಒಂದು ಹೊಸ ಹೊಸ ತಂತ್ರಜ್ಞಾನಗಳು ಬರ್ತವೆ, ಅದು ರೈತರು ತಲುಪಬೇಕಾದ್ರೆ, ಅದು ಮತ್ತು ಅಳವಡಿಸ್ಕೊಡ್ಬೇಕಾದ್ರೆ ನಮ್ಮ ಕೃಷಿ ವಿಶ್ವವಿದ್ಯಾನಿಲಯ ಒಂದು ಕೈಪಿಡಿಯನ್ನು ತಂದಿದೆ. ಆ ಕೈಪಿಡಿ ಏನಪ್ಪ ಅಂತಂದರೆ ಕೃಷಿ ಬೆಳೆಗಳ ಸುಧಾರಿತ ಬೇಸಾಯ ಪದ್ಧತಿಗಳು ಅಂತ ಹೇಳಿ ಅದನ್ನು ನಾವು ಬಿಡುಗಡೆ ಮಾಡ್ತಾಯಿದ್ದೀವಿ. ಪ್ರತಿ ವರ್ಷವೂ ಬಿಡುಗಡೆ ಮಾಡ್ತಿದ್ದೀವಿ. ಇದು ನಾವು ಬುಕ್ನ ಒಂದು ಥರದಲ್ಲಿ ಬರ್ತದೆ. ಅದನ್ನು ನಾವು ಇನ್ನು ಮುಂದೆ ಅದನ್ನು ನಾವು ನಮ್ಮ ವೆಬ್ಸೈಟಲ್ಲೂ ಸಹ ಹಾಕಿದ್ದೀವಿ, ಮತ್ತು ನಮ್ಮ ಒಂದು ಮೊಬೈಲ್ ಮುಖಾಂತರನೂ ಕೊಡ್ಬೋದು. ಇದರಲ್ಲಿ ಮುಖ್ಯವಾಗಿ ನಾವು ನಮ್ಮ 10 ಜಿಲ್ಲೆಗಳಿದೆಯಲ್ಲ, ಅಂದರೆ Bengaluru ಗ್ರಾಮಾಂತರ, ಮತ್ತು ನಮ್ಮಲ್ಲಿ ಕೋಲಾರ, ಚಿಕ್ಕಬಳ್ಳಾಪುರ, ಮೈಸೂರು, ಚಾಮರಾಜನಗರ, ಹಾಸನ ಮತ್ತು ಇಂಥ ಒಟ್ಟು ನಮ್ಮ ಒಂದು ಕೃಷಿ ವಿಶ್ವವಿದ್ಯಾನಿಲಯ Bengaluru ಇಗೆ ವ್ಯಾಪ್ತಿಗೆ ಬರ್ತಕ್ಕಂಥ 10 ಜಿಲ್ಲೆಗಳಿಗೆ ಏನೇನು ಹೊಸ ಹೊಸ ತಂತ್ರಜ್ಞಾನಗಳಿದೆ, ಹೊಸ ಹೊಸ ಈ ಕೈಪಿಡಿನಲ್ಲಿ ನಾವು ಅದನ್ನು ಸೇರಿಸಿದ್ದೇವೆ.
ಈ ಪುಸ್ತಕದಲ್ಲಿ ಏಕದಳ ಧಾನ್ಯಗಳಾದಂಥ ಭತ್ತ, ರಾಗಿ, ಜೋಳ, ನವಣೆ, ಹಾರಕ, ಸಾಮೆ, ಬರಗು ಮತ್ತು ಊದಲು, ಸಮರ್ಥ ಬೆಳೆಯಾದಂಥ ಬೀಜದ ದಂಟು, ದ್ವಿದಳ ಧಾನ್ಯ ಬೆಳೆಗಳಾದಂಥ ತೊಗರಿ, ಹೆಸರು, ಉದ್ದು, ಅಲಸಂದೆ, ಅವರೆ, ಕಡಲೆ ಮತ್ತು ಹುರುಳಿ, ಎಣ್ಣೆಕಾಳು ಬೆಳೆಗಳಾದಂಥ ನೆಲಗಡಲೆ, ಸೂರ್ಯಕಾಂತಿ, ಹರಳು, ಎಳ್ಳು ಮತ್ತು ಹುಚ್ಚೆಳ್ಳು, ವಾಣಿಜ್ಯ ಬೆಳೆಗಳಾದ ಕಬ್ಬು, ಹೊಗೆಸೊಪ್ಪು, ಈ ಒಂದು ಬೆಳೆಗಳ ನಮ್ಮ ಕೃಷಿ ವಿಶ್ವವಿದ್ಯಾನಿಲಯದಂಥ ಬಿಡುಗಡೆಯಾದಂಥ ಎಲ್ಲ ತಳಿಗಳು ಮತ್ತು ಅವುಗಳ ವಿಶೇಷ ಗುಣಗಳು ಮತ್ತು ಸಮಗ್ರ ಪೋಷಕಾಂಶಗಳ ನಿರ್ವಹಣೆ, ಸಮಗ್ರ ಕೀಟ ಮತ್ತು ರೋಗಗಳ ನಿರ್ವಹಣೆ ಮತ್ತು ಇಳುವರಿ ಮುಂತಾದ ಮಾಹಿತಿಗಳನ್ನು ಈ ಪುಸ್ತಕ ಒಳಗೊಂಡಿರುತ್ತದೆ. ಇದಲ್ಲದೇ ಕೃಷಿ ವಿಶ್ವವಿದ್ಯಾನಿಲಯ Bengaluru ಇನಲ್ಲಿ ದೊರೆಯುವಂಥ ಎಲ್ಲ ಸೌಲಭ್ಯಗಳು, ಕೃಷಿ ಮಾಪನಗಳು ಮತ್ತು ರೈತರಿಗೆ ಉಪಯೋಗವಾದಂಥ ಉಪಯುಕ್ತ ಮಾಹಿತಿಗಳನ್ನು ಕೂಡ ಈ ಪುಸ್ತಕ ಒಳಗೊಂಡಿರುತ್ತದೆ.
ವಿಸ್ತರಣಾ ನಿರ್ದೇಶನಾಲಯ, ಕೃಷಿ ವಿಶ್ವವಿದ್ಯಾಲಯ Bengaluru ಹೊರತಂದಿರುವ ಈ ಪುಸ್ತಕದ ಬೆಲೆ 200 ರೂಪಾಯಿಗಳು. ಇದು ಕೃಷಿ ತಂತ್ರಜ್ಞಾನ ಮಾಹಿತಿ ಕೇಂದ್ರ GKVK Bengaluru ಇನಲ್ಲಿ ದೊರೆಯುತ್ತದೆ. ಪ್ರತಿಯೊಬ್ಬ ಕೃಷಿಕರ ಮನೆಯಲ್ಲಿರಬೇಕಾದ 220 ಪುಟಗಳ ರೈತಪರ ಪುಸ್ತಕವನ್ನು ಈಗ ಮೊಬೈಲ್ನಲ್ಲಿಯೂ ಸಹ ತಾವು ವೀಕ್ಷಿಸಬಹುದು.
ಬಹು ಉಪಯೋಗಿ ಈ ಪುಸ್ತಕದ PDF ರೂಪವನ್ನು ಮೊಬೈಲಲ್ಲಿ ಪಡೆಯಲು ಆಸಕ್ತಿಯುಳ್ಳ ರೈತ ಬಾಂಧವರು ಅಥವಾ ಸಾರ್ವಜನಿಕರು ವಾಟ್ಸಪ್ ಸಂಖ್ಯೆ 9972035456 ಅಥವಾ 9591347043ಕ್ಕೆ ವಾಟ್ಸಪ್ ಸಂದೇಶನ ಕಳಿಸ್ಕೊಟ್ರೆ ಅದನ್ನು ನಾವು ಉಚಿತವಾಗಿ ಕಳಿಸ್ಕೊಡ್ತೀವಿ. ಇನ್ನು ಕೃಷಿ ವಿಶ್ವವಿದ್ಯಾಲಯದ ಅಂತರ್ಜಾಲ ತಾಣಾದಂಥ www.uasbangalore.edu.in ಈ ಕೃಷಿ ಅಗ್ರಿ ಪೋರ್ಟಲ್ ಸಹ ಲಭ್ಯವಿರ್ತದೆ.
ಇದನ್ನು ರೈತರು ಅವರೇ ಸ್ವತಃ ತಮ್ಮ ಒಂದು ಮೊಬೈಲ್ನಲ್ಲಿ ನೋಡ್ಬೋದು. ಇದರ ಜೊತೆಗೆ ಫೀಲ್ಡ್ನಲ್ಲಿ ಕೆಲಸ ಮಾಡ್ತಕ್ಕಂಥ ನಮ್ಮ ಅಧಿಕಾರಿಗಳಿರ್ಬೋದು, ಕೃಷಿ ಅಧಿಕಾರಿಗಳಿರ್ಬೋದು, ನಮ್ಮಲ್ಲಿ KVKನವ್ರು ಇರ್ಬೋದು, ಯಾರೇ ಇದ್ರೂ ಸಹ ಅವರು ಸ್ಥಳದಲ್ಲೇ ನಾವು ಮೊಬೈಲನ್ನು ಓಪನ್ ಮಾಡಿ ಆ ಬೆಳೆಗೆ ಏನು ಅದಕ್ಕೆ ಬೇಕಾಗಿದೆ, ಫರ್ಟಿಲೈಸರ್ಸ್ ಆಗಿರ್ಬೋದು, ಮತ್ತು ಏನಾದ್ರು ರೋಗ ಬಂದಿದ್ದರೆ ಆ ರೋಗಕ್ಕೆ ಯಾವ ಔಷಧಿಯನ್ನು ಸಿಂಪಡಿಸಣೆ ಮಾಡ್ಬೋದು. ಸೊ ಈ ರೀತಿಯ ಎಲ್ಲ ರೀತಿಯ ಒಂದು ತಂತ್ರಜ್ಞಾನ ಮತ್ತು ಒಂದು ಬೇಸಾಯ ಪದ್ಧತಿಗಳನ್ನು ನಾವು ಇದರಲ್ಲಿ ಕೊಟ್ಟಿದ್ದೇವೆ. ಅದನ್ನು ರೈತರು ನಾವು ಬಳಸ್ಕೊಂಡು ಹೆಚ್ಚಿನ ರೀತಿಯಲ್ಲಿ ಉಪಯೋಗಿಸ್ಕೋಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ತೇನೆ.